ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲರಿಗೂ ನಮಸ್ಕಾರ. ನನ್ನ ಮಾತುಕತೆಯ ವಿಷಯ ಇವತ್ತು ಅಂತಾರಾಷ್ಟ್ರೀಯ ಅರಣ್ಯ ದಿನ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇಂತಹ ಉರಿಯುವಂಥ ಸೆಕೆಯಲ್ಲಿ ಭಾಳ ಅದ್ಭುತವಾದಂಥ ಮಲೆನಾಡಿನ ತಂಪಾದ ಹವೆಯ ನದಿ ತೀರದಲ್ಲಿ ಕೂತರೆ ಹೇಗಿರುತ್ತೆ, ಅದೇ ಥರ ಇಡೀ ವಿಶ್ವವೇ ಒಂಥರ ಮಲೆನಾಡಿನ ನದಿ ತೀರದ ತಣ್ಣನೆಯ ಗಾಳಿ ಬೀಸ್ತಾ ಇರುವಂತಹ ಪ್ರದೇಶದಂತಿದ್ದರೆ ಹೇಗಿರುತ್ತೆ. ಸೊ ಆ ಥರ ಇರಬೇಕು ಅಂತಂದರೆ ನಮ್ಮ ಪರಿಸರದಲ್ಲಿ ಮರಗಳ ಸಂಖ್ಯೆ ಹೆಚ್ಚಾಗಬೇಕು. ನಮ್ಮಲ್ಲಿ ಜನಗಳ ಸಂಖ್ಯೆ, ಕೈಗಾರಿಕೆಗಳ ಸಂಖ್ಯೆ ಮತ್ತು ಉದ್ಯಮಗಳ ಸಂಖ್ಯೆ ಎಲ್ಲ ವಿಪರೀತವಾಗಿ ಏರ್ತಾ ಇದೆ. ಆ ಪ್ರಮಾಣದಲ್ಲಿ ನಮ್ಮಲ್ಲಿ ಅರಣ್ಯೀಕರಣ ಆಗ್ತಾ ಇಲ್ಲ. ಹಾಗಾಗಿ ಅಂತಾರಾಷ್ಟ್ರೀಯ ಅರಣ್ಯ ದಿನವಾಗಿರುವಂಥ ಇವತ್ತು ನಾವು ಅರಣ್ಯದ ಮಹತ್ವದ ಬಗ್ಗೆ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಕಾಡು ಬಹಳ ಸಮೃದ್ಧ ಕಾಡು ಅಂತ ಅನಿಸ್ಕೊಳ್ಬೇಕಾದ್ರೆ ಅಲ್ಲಿ ಹುಲಿ ಇರಬೇಕಂತೆ. ಒಂದು ಹುಲಿ ಒಂದು ಕಾಡಿನಲ್ಲಿ ಇದೆ ಅಂತಾದರೆ ಆ ಕಾಡಿಗೆ ಕನಿಷ್ಠ ಒಂದು ಎರಡು ನೂರು ವರ್ಷಗಳ ಇತಿಹಾಸ ಇದೆ ಅಂತ ಹೇಳ ಅನ್ನುವಂಥ ಮಾತನ್ನು ನಾವು ಕೇಳಿದ್ವಿ. ಹಾಗೆಯೇ ಯಾವ ಕಾಡಿನಲ್ಲಿ ಹುಲಿ ಇರುತ್ತೆ ಅಲ್ಲಿ ಜಿಂಕೆಗಳಿರ್ತಾವಂತೆ. ಅಂದರೆ ಜಿಂಕೆಗಳಿರುವಂತಹ ಕಾಡಿನಲ್ಲಿ ಹುಲಿಗಳು ಹುಲಿ ಇರುವುದು ಸಾಮಾನ್ಯ ಅನ್ನುವುದು ಒಂದು ಸಾಮಾನ್ಯ ಗ್ರಹಿಕೆ. ಅದೇ ಥರ ನೀವೊಂದು ಜಿಂಕೆ ಅಥವಾ ಆ ಥರದ ಒಂದು ಸಣ್ಣ ಮೃಗ ಪ್ರಭೇದ ಇದ್ದರೆ ಏನೆಲ್ಲ ಅನುಕೂಲ ಆಗುತ್ತೆ. ನೀವು ಬೆಟ್ಟದ ನೆಲ್ಲಿಯನ್ನು ಕೇಳಿದ್ರಿ. ಬೆಟ್ಟದ ನೆಲ್ಲಿಯನ್ನು ಯಾರಾದರೂ ಕಾಡಿನಲ್ಲಿ ಹೋಗಿ ನೆಟ್ಟಿದ್ದಾರಾ? ಇಲ್ಲ. ಅಲ್ಲಿ ಒಂದು ಬಹಳ ಅದ್ಭುತವಾದಂಥ ಒಂದು ಪರಿಸರ ಕೇಂದ್ರಿತ ಪ್ರಕ್ರಿಯೆ ಇದೆ. ಅದೇನಂತಂದರೆ, ನಿಮಗೆ ಒಂದು ನೆಲ್ಲಿ ಗಿಡ ಹುಟ್ಟಬೇಕು ಅಂತಂದರೆ ನೆಲ್ಲಿಕಾಯಿಯನ್ನು ಜಿಂಕೆ ತಿನ್ನಬೇಕಾಗುತ್ತೆ. ಆ ಜಿಂಕೆ ತಿಂದಂಥ ಬೆಟ್ಟದ ನೆಲ್ಲಿಕಾಯಿಯ ಬೀಜ ಭೂಮಿಯಲ್ಲಿ ಬಿದ್ದಾಗ ಅದು ಮೊಳಕೆ ಒಡೆದು ನೆಲ್ಲಿಯ ಗಿಡವಾಗುತ್ತೆ. ಸೊ ನಮ್ಮ ಬೆಟ್ಟ ಗುಡ್ಡಗಳಲ್ಲಿ ನಾವು ನೆಲ್ಲಿಯ ಗಿಡಗಳನ್ನು ಕಾಣ್ಬೋದು. ಸೊ ನಿಮಗೆ ಜಿಂಕೆನೇ ಇಲ್ಲ, ನೆಲ್ಲಿ ಗಿಡಗಳೇ ಇಲ್ಲ, ಜಿಂಕೆ ನೆಲ್ಲಿಯನ್ನು ತಿನ್ನಲೇ ಇಲ್ಲ ಅಂತಾದರೆ ಬೆಟ್ಟದ ನೆಲ್ಲಿಯನ್ನು ಕಾಣಲಿಕ್ಕೆ ಸಾಧ್ಯ ಇದೆಯಾ? ಬೆಟ್ಟದ ನೆಲ್ಲಿಯ ವೈಶಿಷ್ಟ್ಯ ಮತ್ತು ಅದರ ಔಷಧೀಯ ಗುಣಗಳ ಬಗ್ಗೆ ನಾವು ಅರ್ಥ ಮಾಡಿಕೊಳ್ಳೇಬೇಕು. ಇದು ಒಂದು ವಿಚಾರ. ಹೀಗೆಯೇ ನೀವು ಗಣಪೆಕಾಯಿ ಅನ್ನುವಂಥ ಒಂದು ಪ್ರಭೇದವನ್ನು ಕೇಳಿರ್ತೀರಿ. ಅದು ಒಂದು ದೊಡ್ಡ ಬಳ್ಳಿ, ದೊಡ್ಡ ಮರಕ್ಕೆ ಹೆಬ್ಬಾವಿನಂತೆ ಸುತ್ತಕೊಂಡಿರುವಂಥ ಒಂದು ದೊಡ್ಡ ಬಳ್ಳಿಯನ್ನು ನಾವು ಗಣಪೆಕಾಯಿ ಅಂತ ಹೇಳ್ತೀವಿ. ಸೊ ಆ ಗಣಪೆಕಾಯಿ ಜರ್ಮಿನೇಷನ್ ಆಗೋದು ಅಂದರೆ ಅದು ಮೊಳಕೆ ಒಡೆಯೋದು ಅಷ್ಟು ಸುಲಭ ಇಲ್ಲ. ಸೊ ಗಣಪೆಕಾಯಿ ನೀರಿನಲ್ಲಿ, ಅಂದರೆ ಗಣಪೆ ಬಳ್ಳಿಯಿಂದ ಉದಿರುವಂಥ ಒಂದು ಗಣಪೆಕಾಯಿ ಒಂದು ನದಿಯಲ್ಲೋ ತೊರೆಯಲ್ಲೋ ಸಾಗಿ ಅಲ್ಲಿ ಅದು ಕೊಳೆತು ಸಂಸ್ಕರಣ ಆಗಿ ಆನಂತರ ಮೊಳಕೆ ಒಡೆಯುತ್ತೆ. ಸೊ ನಮ್ಮಲ್ಲಿ ಒಬ್ಬರು ಪರಿಸರ ಪ್ರೇಮಿ ಈ ಗಣಪೆಕಾಯಿ ಈ ಗಿಡಗಳನ್ನು ಹೊಸ ಸಸಿಗಳನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಒಂದು ಸಿಮೆಂಟಿನ ಪಾಂಡಿನಲ್ಲಿ, ಒಂದು ಸಿಮೆಂಟಿನ ಪಾತ್ರೆಯಲ್ಲಿ ಆ ಗಣಪೆಕಾಯಿಯನ್ನು ಒಂದು ವರ್ಷಗಳವರೆಗೆ ಅಥವಾ ಅದಕ್ಕಿಂತ ಹೆಚ್ಚು ದಿನಗಳವರೆಗೆ ನೀರಿನಲ್ಲಿ ಕೊಳೆಸಿ ಅದು ಆನಂತರ ತನ್ನ ಮೇಲುಗಡೆಯ ಗಟ್ಟಿಯಾದ ಲೇಯರನ್ನು ಸ್ವಲ್ಪ ಲೂಸ್ ಮಾಡ್ತಿದ್ದ ಹಾಗೆಯೇ ಅದ್ರ ಒಳಗಡೆಯಿಂದ ಒಂದು ಸಸ್ಯ, ಅಂದರೆ ಗಣಪೆಕಾಯಿ ಪ್ರಭೇದದ ಗಿಡ ಹೊರಬರುತ್ತೆ. ಸೊ ಹೀಗೆ ಪ್ರಕೃತಿಯಲ್ಲಿ ನೀವು ವಿಸ್ಮಯ ವೈಶಿಷ್ಟ್ಯಗಳನ್ನು ನೋಡ್ತಾ ಹೋದರೆ ಭಾಳಷ್ಟಿದ್ದಾವೆ. ಸೊ ನಮಗೆ ನಮಗೆ ಇವೆಲ್ಲ ಅರ್ಥ ಆಗ್ಬೇಕು. ಏನಂತಂದರೆ ಒಂದು ಊರಿಗೆ ಒಂದು ಕಾಡು ಬೇಕು. ಈಗ ನಮ್ಮಲ್ಲಿ ನಾವು ಕೆಲವು ಕಡೆ ದೇವರ ಕಾಡು ಅಂತ ಹೇಳ್ಕೊಂಡು ಕಾಡನ್ನು ಸಂರಕ್ಷಣೆ ಮಾಡ್ಕೊಳ್ತಿದ್ದೀವಿ. ಅದನ್ನು ಈ ನಾವು ಸಾಗರ, ಸಿದ್ದಾಪುರ ಈ ಭಾಗದಲ್ಲಿ ನೋಡ್ಬೋದು. ದೇವರ ಕಾಡಿನಲ್ಲಿ ಇರುವಂಥ ಸಸ್ಯ ಪ್ರಭೇದಗಳು ಭಾಳಷ್ಟು ಏನು ಇದನ್ನು ಜೀವ ಪ್ರಭೇದಗಳಿಗೆ ಆಶ್ರಯ ತಾಣಗಳಾಗಿರ್ತವೆ. ಮತ್ತು ಇತ್ತೀಚಿನ ವರ್ಷಗಳಲ್ಲಿ ನಮ್ಮ ಮಲೆನಾಡು ಭಾಗದಲ್ಲಿ ಸ್ಮಶಾನಗಳಲ್ಲೂ ಕೂಡ ದೇವರ ಕಾಡು ಮಾದರಿಯಲ್ಲಿ ಸಸ್ಯಗಳನ್ನು ಬೆಳೆಯುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ನಮಗೆ ನಮ್ಮ ರೈತರಿಗೆ ಅಥವಾ ಈ ಪರಿಸರ ಪ್ರಿಯರಿಗೆ ಇನ್ನೊಂದು ವಿಚಾರ ಗೊತ್ತಿರಬೇಕು. ಏನಂತಂದರೆ, ಈಗ ನಿಮ್ಮ ಮಾಲ್ಕಿ ಜಮೀನಿದೆ ಅಂತ ಅಂದ್ಕೊಳ್ಳಿ, ಅಲ್ಲಿ ನೀವು ಕಾಡು ಸಸ್ಯಗಳನ್ನು, ಅಂದರೆ ಈ ಅರಣ್ಯದಲ್ಲಿ ದಟ್ಟಾರಣ್ಯದಲ್ಲಿ ಬೆಳೆಯಬಹುದಾದ ನಂದಿ, ಮತ್ತಿ ಈ ಥರದ ಬಹಳ ವೈಶಿಷ್ಟ್ಯಮಯ, ಫಾರ್ ಎಕ್ಸಾಂಪಲ್ಲು ತೇಗ, ಅಂದರೆ ತೇಗ, ಟೀಕು, ಈ ಥರ ಬೇರೆ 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 ಹಲಸು, ಈ ಥರ ಬಹಳ ಮೌಲ್ಯ ಇರುವಂಥ, ಇವನ್ನು ಶ್ರೀಗಂಧ ಕೂಡ, ಇಂಥ ಬಹಳ ಬೆಲೆ ಬಾಳುವಂಥ ಸಸ್ಯಗಳನ್ನು ನೀವು ನಿಮ್ಮ ಮಾಲ್ಕಿ ಜಮೀನಿನಲ್ಲಿ ಬೆಳ್ಕೋಬೋದು. ಸೊ ಆ ಥರ ಮಾಲ್ಕಿ ಜಮೀನಿನಲ್ಲಿ ಅರಣ್ಯವನ್ನು ಬೆಳೀಲಿಕ್ಕೆ ಅರಣ್ಯ ಇಲಾಖೆಯಿಂದ ಒಂದು ಸಬ್ಸಿಡಿ ರೂಪದ ಸಹಾಯಧನ, ಅಂದರೆ ಸಬ್ಸಿಡಿ, ಅದನ್ನು ಬೆಳೀಲಿಕ್ಕೆ ಪ್ರೋತ್ಸಾಹಧನವನ್ನು ಕೂಡ ಕೊಡಲಾಗ್ತಾ ಇದೆ. ಸೊ ನಾವು ನಮ್ಮ ಪರಿಸರ ಚೆನ್ನಾಗಿರಬೇಕು ಅಂತ ಅಂದ್ಕೋತೀವಿ, ಆದರೆ ಅರಣ್ಯವನ್ನು ಬೆಳೆಯೋ ಹಿನ್ನೆಲೆಯಲ್ಲಿ, ಗಿಡಗಳನ್ನು ಬೆಳೆಯೋ ಹಿನ್ನೆಲೆಯಲ್ಲಿ ನಮ್ಮ ಶ್ರಮ ಕಡಿಮೆ. ಸೊ ಇತ್ತೀಚಿನ ದಿನಗಳಲ್ಲಿ ನೀವು ಈ ಅರಣ್ಯೀಕರಣವನ್ನು ಮಾಡಿದರೆ ಪರಿಸರಕ್ಕೆ ನೀವು ಕೊಡ್ತಾ ಇರುವಂಥ ಕಾಂಟ್ರಿಬ್ಯೂಷನ್, ಅಂದರೆ ಇಲ್ಲಿ ನಮಗೆ ಬೇಕಾಗುವಂಥ ಪ್ರಾಣವಾಯು ಇರ್ಬೋದು, ಅಥವಾ ಈ ಈ ಮರ ಗಿಡಗಳು ಇವುಗಳಿಂದ ಸೃಷ್ಟಿಯಾಗುವಂತಹ ಒಂದು ಪರಿಸರಕ್ಕೆ ಪೂರಕವಾದ ವಾತಾವರಣ ಇರ್ಬೋದು. ಇದಕ್ಕೆ ನೀವು ಸಹಕರಿಸಿದ್ದೀರಿ ಅನ್ನುವಂಥ ಕಾರಣಕ್ಕೆ ನಿಮಗೆ ಸರ್ಕಾರ ಕೂಡ ನೀವು ಅರಣ್ಯೀಕರಣ ಮಾಡಿದ್ದಕ್ಕೆ, ಹಸಿರಿನ ಅಭಿವೃದ್ಧಿಗೆ ನೀವು ಕಾಂಟ್ರಿಬ್ಯೂಷನನ್ನು ಕೊಟ್ಟಿದ್ದೀರಿ, ನಿಮ್ಮ ಕೊಡುಗೆ ಇದೆ ಅನ್ನುವಂಥ ಕಾರಣಕ್ಕೆ ನಿಮಗೆ ದುಡಿಮೆಯ, ಅಂದರೆ ದುಡ್ಕೊಳ್ಳಿಕ್ಕೆ ಅವಕಾಶ ಕೂಡ ಇದೆ. ಹಾಗಾಗಿ ನಾವು ಇವತ್ತಿನ ಅಂತರಾಷ್ಟ್ರೀಯ ಅರಣ್ಯ ದಿವಸದಂದು ಒಂದು ಸಂಕಲ್ಪವನ್ನು ಮಾಡೋಣ. ಈ ಪರಿಸರವನ್ನು ಇನ್ನಷ್ಟು ಅಭಿವೃದ್ಧಿ ಮಾಡುವ ಹಿನ್ನೆಲೆಯಲ್ಲಿ ನಾವು ಗಿಡ ಮರಗಳನ್ನು ಬೆಳೆಸಬೇಕು, ಆಮೇಲೆ ಜಲಮೂಲಗಳನ್ನು ರಕ್ಷಣೆ ಮಾಡಬೇಕು. ಇವತ್ತು ನಾವು ಕೆರೆ ಕಟ್ಟೆಗಳಲ್ಲಿ ನೀರನ್ನು ನಿಲ್ಲಿಸದೇ ಇದ್ದರೆ, ನೀರನ್ನು ಇಂಗಿಸದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಮಗೆ ನೀರು ಅಂದರೆ ಜೀವಜಲ ಸಿಗುವಂತಹ ಸಾಧ್ಯತೆ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಜೀವಜಲವೇ ಇಲ್ಲ, ಪ್ರಾಣವಾಯುವಾಗಿರುವಂತಹ ಗಾಳಿಯೇ ಇಲ್ಲ ಅಂತಂದರೆ ನಮ್ಮ ಮುಂದಿನ ಜನಾಂಗದ, ನಮ್ಮ ಮುಂದಿನ ದಿನಗಳ ಭವಿಷ್ಯವನ್ನು ನಾವು ಊಹಿಸ್ಕೊಳ್ಳೋದು ಕಷ್ಟ. ಹಾಗಾಗಿ ಇವತ್ತಿನ ಅಂತಾರಾಷ್ಟ್ರೀಯ ಅರಣ್ಯ ದಿನದಂದು ನಾವು ಪರಿಸರಕ್ಕೆ ಪೂರಕವಾಗಿ ಮರಗಿಡಗಳನ್ನು ನೆಡುವ ಮೂಲಕ, ಕೆರೆ ಕಟ್ಟೆಗಳನ್ನು ಸಂರಕ್ಷಣೆ ಮಾಡುವ ಮಾಡುವ ಮೂಲಕ ಪರಿಸರಕ್ಕೆ ಪೂರಕವಾಗಿ ಬದುಕುವಂತಹ ಒಂದು ಜನಜೀವನವನ್ನು ಇನ್ನಷ್ಟು ಹೆಚ್ಚು ಹೆಚ್ಚು.